ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಮನೆಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತು ಪ್ರಕಾರ ಮನೆ ಕಟ್ಟಿದ್ರೆ ಹೇಗಿರುತ್ತೆ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಂಥದ್ದು ಪ್ರತಿ ಶನಿವಾರ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಅಂತಂತಂದ್ರೆ, ಇವತ್ತು ಈಶಾನ್ಯದಲ್ಲಿ ಯಾಕೆ ಮಕ್ಕಳ ರೂಮ್ ಇರಬೇಕು ಅಂತ. ಮಕ್ಕಳ ರೂಮು ಅಂತಂತಂದ್ರೆ, ಈಗ ನೀವು ತಗೋಬೋದು 1 ವರ್ಷದಿಂದ ತಗೊಂಡು ಆ ಮಕ್ಕಳು 12 ವರ್ಷದ ತನಕ, ಅಂದರೆ ಟೀನಿಗೆ ಬರ್ಬೇಕಾದ್ರೆ 13, 14, 15 ಅಲ್ಲ, ಅದಕ್ಕಿಂತ ಮುಂಚೆ 12 ವರ್ಷದ ತನಕ ಈ ವಯಸ್ಸಿನ ಮಕ್ಕಳನ್ನ ಯಾವ ಭಾಗದಲ್ಲಿ ಮಲಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ, ಈಶಾನ್ಯ ಭಾಗದಲ್ಲಿ. ಯಾಕೆ ಈಶಾನ್ಯ ಭಾಗದಲ್ಲಿ ಮಕ್ಕಳು ಮಲಗಿಸಿದ್ರೆ ಒಳ್ಳೇದು ಅಂತಂತ ಕೇಳೋದಾದ್ರೆ, ಅದಕ್ಕೆ ಹೇಳೋದು ಆದ್ರೆ ಏನು ಅಂತನಾದ್ರೆ, ಇಲ್ಲಿಗೆ ನಾರ್ತ್ ಈಸ್ಟ್ ಅಂದ್ರೆ ನಾರ್ತ್ ಅಂದ್ರೆ magnetic waves plus electric waves ಎರಡೂ ಸೇರಿ ಬರುವಂತ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ಸ್ ಒಂದು ಮನೆಗೆ ಸಾಧಾರಣವಾಗಿ ಎಲ್ಲಿಂದ ಬರುತ್ತೆ ಅಂತಂದ್ರೆ ನಾರ್ತ್ ಈಸ್ಟ್ ಭಾಗದಿಂದ ಬರುತ್ತೆ, ಈಶಾನ್ಯ ಭಾಗದಿಂದ ಬರುತ್ತೆ. ನಾವು ಯಾವಾಗಲೂ ಏನ್ ಮಾಡ್ತೀವಿ, ಒಂದೊಂದು ಗಿಡವನ್ನು, ಒಂದು ಪ್ರಾಣಿಯನ್ನು, ಒಂದು ಪಕ್ಷಿನೋ, ಒಂದು ನಾಯಿನೂ ಕೂಡ ನೋಡಿದಾಗ ಏನ್ ಮಾಡ್ತೀವಿ, ಸಣ್ಣದಾಗಿದ್ದಾಗ ಅದಕ್ಕೆ ತುಂಬಾನೇ ಆರೈಕೆ ಕೊಡ್ತೀವಿ, ಎಚ್ಚರಿಕೆಯಿಂದ ನೋಡ್ಕೊಳ್ತೀವಿ. ಯಾಕೆ ಅಂತಂದ್ರೆ ಸಣ್ಣದ್ರಲ್ಲಿ ನಾವೇನು ಸರಿಯಾಗಿ ಕೊಡ್ತಾ ಹೋಗ್ತೀವೋ ಅದಕ್ಕೆ ತಕ್ಕನಾಗಿ ಅದಕ್ಕೆ ಮುಂದೆ ಜೀವನದಲ್ಲಿ ಅದು ಬೆಳೀತಾ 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 ಅದಕ್ಕೆ ಬೇಕಾಗಿರುವಂತಹ ಸತ್ವಗಳು, ಗುಣಗಳು, ಪ್ರಿನ್ಸಿಪಲ್ಸ್ಗಳು ಎಲ್ಲನೂ ಬರುತ್ತೆ ಅಂತ ಅನ್ನೋದು ಲೋಕರೂಢಿ. ಲೋಕರೂಢಿ ಅಂತಂದ್ರೆ ಅದು ಸತ್ಯನೂ ಹೌದು ಅಲ್ವಾ? ನೋಡ್ತಾ ಇರ್ತೀವಲ್ಲ, ಯಾವ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಚೆನ್ನಾಗಿ ಒಳ್ಳೆ ಆಹಾರ ಕೊಟ್ಟು, ಒಳ್ಳೆ ಪೌಷ್ಟಿಕಯುಕ್ತವಾದಂಥ ಆಹಾರವನ್ನು ಕೊಟ್ಟು ಮಾಡಿ ಆಚಾರ ವಿಚಾರಗಳನ್ನ ತಿಳಿಸ್ಕೊಡ್ತಾ ಬಂತು ಅಂತಂದ್ರೆ ಆ ಮಗು ಬೆಳೀತಾ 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 ಏನಾಗುತ್ತೆ, ಉತ್ತಮ ವ್ಯಕ್ತಿಯಾಗಿ, ಸಮಾಜಕ್ಕೆ ಬೇಕಾಗಿರುವಂತಹ ಉತ್ತಮ ವ್ಯಕ್ತಿಯಾಗಿ, ಉತ್ತಮ ಗುಣ ನಡತೆ ಮತ್ತು ಎಲ್ಲ ರೀತಿಯಾದಂತಹ ಶಿಕ್ಷಣ ಮತ್ತು ಜ್ಞಾನ, ವಿವೇಕ ಇವೆಲ್ಲವನ್ನು ಕೂಡ ಪಡ್ಕೊಂಡು ಉತ್ತಮ ಪ್ರಜೆಯಾಗಿ ಮನೆಗಲ್ಲದೆ ದೇಶಕ್ಕೂ ಕೂಡ ಉತ್ತಮ ವ್ಯಕ್ತಿಯಾಗಿ ಬಾಳುವಂಥದ್ದು ಕಂಡಿದೀವಲ್ವಾ. ಅದೇ ರೀತಿ ಈ ಈಶಾನ್ಯ ಭಾಗದಲ್ಲಿ ಬರುವಂಥದ್ದು ಹೆಚ್ಚಾಗಿ ಈ ಒಂದು ಎನರ್ಜಿ ಏನು ಬರುತ್ತಲ್ಲ ಅದು ಫಸ್ಟ್ ಮಕ್ಕಳಿಗೆ ಸಿಗ್ಲಿ ಅಂತ. ತಾಯಿ ತಾನು ಬೇಕಾದ್ರೆ ಹೊಟ್ಟೆ ಹಸ್ಕೊಂಡಿರ್ತಾಳೆ, ಆದ್ರೆ ಮಗು ಮಾತ್ರ ಮಕ್ಕಳು ಊಟ ಕೊಟ್ಬಿಡ್ತಾಳೆ. ಯಾಕೆ? ಮಗು ಚೆನ್ನಾಗಿ ಬೆಳಿಬೇಕು ಅಂತ. ಅದೇ ರೀತಿ ಮನೇಲಿ ಬೇರೆಯವ್ರು ಬೇಕಾದ್ರೆ ಆಮೇಲೆ ಎನರ್ಜಿ ಸಿಗ್ಲಿ, ಬಟ್ ಮಕ್ಕಳಿಗೆ ಎನರ್ಜಿ ಫಸ್ಟ್ ಸಿಗ್ಲಿ ಅಂತ. ಮತ್ತೊಂದು ಏನಂತಂದ್ರೆ, ಈ ಭಾಗದಲ್ಲಿ ಮಲಗಿಸೋದ್ರಿಂದ ಆ ಮಕ್ಕಳಲ್ಲಿ ಸಾತ್ವಿಕ ಗುಣ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಯಾಕಂತಂದ್ರೆ ಬೆಳಗ್ಗೆ 6ರಿಂದ 8 ಗಂಟೆ ತನಕ ಈ ಭಾಗದಲ್ಲಿ ಹೆಚ್ಚಾಗಿ ಸಾತ್ವಿಕ ಎನರ್ಜಿ ಬರ್ತಾ ಇರುತ್ತೆ. ಈ ಭಾಗದಲ್ಲಿ ಮಕ್ಕಳಿತ್ತು ಅಂತಂದ್ರೆ ಏನಾಗುತ್ತೆ ಅವರಿಗೆ ಸಾತ್ವಿಕತೆ. ಸಾತ್ವಿಕತೆ ಅಂತಂದ್ರೆ ಕನ್ಸ್ಟ್ರಕ್ಟಿವ್, not destructive. Constructive ಅಂದ್ರೆ ಸೃಜನಾತ್ಮಕವಾದಂಥ ಒಂದು ಕಲೆ ಅವರಲ್ಲಿ ಹೆಚ್ಚಾಗಿ ಬರ್ತಾ ಹೋಗುತ್ತೆ. ಸೌಮ್ಯವಾಗಿರ್ತಾರೆ, ದಿವ್ಯವಾಗಿರ್ತಾರೆ, ಭವ್ಯವಾಗಿ ಬೆಳೀತಾರೆ. ಹಾಗಾಗಿ ಮನೆಯ ಈಶಾನ್ಯ ಭಾಗ ಮಕ್ಕಳಿಗೆ ಬಹಳ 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 ಸೂಕ್ತವಾದಂಥ ಸ್ಥಳ ಮಲಗೋದಕ್ಕೆ, ಓದೋದಕ್ಕೆ, ಆಡೋದಕ್ಕೆ. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನು ಕೇಳ್ತಾ ಇದ್ದಾರೆ, ಗುರುಗಳೇ ಡ್ಯೂಪ್ಲೆಕ್ಸ್ ಹೌಸ್ಗೆ ಯಾವ ರೀತಿ ವಾಸ್ತು ಅಂತಂತಂದಾಗ, ನೀವು ಒಂದೇ ಫ್ಲೋರ್ ಮನೆ ಆದರೂ ಪರವಾಗಿಲ್ಲ, ಡ್ಯೂಪ್ಲೆಕ್ಸ್ ಆದರೂ ಪರವಾಗಿಲ್ಲ, ಟ್ರಿಪ್ಲೆಕ್ಸ್ ಆದರೂ ಪರವಾಗಿಲ್ಲ, 4X ಆದರೂ ಪರವಾಗಿಲ್ಲ. ಅಂದರೆ 4 ಮಹಡಿಗಳು ಒಬ್ಬರದೇ ಮನೆ ಇರುತ್ತೆ. ನಾನೇ ಮಾಡ್ತಾ ಇದ್ದೀನಿ ಸಾಕಷ್ಟು ಮನೆಗಳು, 4 ಫ್ಲೋರು ಒಬ್ಬರೇ ಇರ್ತಾರೆ. ಓಕೆ, ಒಂದೇ ಫ್ಯಾಮಿಲಿಗೋಸ್ಕರ 4 ಫ್ಲೋರ್ಗಳನ್ನ ಕಟ್ಟಿರೋದು ಇದೆ, ಈಗಲೂ ಕಟ್ತಾ ಇದ್ದೀನಿ ಒಂದೆರಡು ಪ್ರಾಜೆಕ್ಟ್. ಓಕೆ, ಇದರಲ್ಲಿ ಏನು ಅಂತಂತಂದಾಗ, ಈಗ ಗ್ರೌಂಡ್ ಫ್ಲೋರಲ್ಲಿ ಎಲ್ಲಿ ನೈಋತ್ಯ ಭಾಗದಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಬಂತು, ಅದ್ರ ಮೇಲ್ಗಡೆ ಬರುವಂಥದ್ದು ಮನೆಯ ಹಿರಿಯರು ಹಂಗೆ ಹೋಗಬೇಕಾಗುತ್ತೆ. ವಾಯುಮೂಲೆಯಲ್ಲಿ ಗೆಸ್ಟ್ಗಳಿಗೆ ಓಕೆ, ಅಗ್ನಿಮೂಲೆಯಲ್ಲಿ ಮನೆಯ ಮಗಳು ಅಥವಾ ದೊಡ್ಡ ಮಗ ಈ ಥರದವ್ರಿಗೆ ಓಕೆ. ಇದೆಲ್ಲನೂ ಕೂಡ ಹಂಗಂಗೆ ಬರಬೇಕು. ಡ್ಯೂಪ್ಲೆಕ್ಸ್ ಬಂತು ಅಂತಂತಂದಾಗ ಇಲ್ಲಿ ಬರುವಂಥ ಪ್ಲೇಸ್ಮೆಂಟ್ಗಳು, ಪೊಸಿಷನ್ಸ್ಗಳು ಫಸ್ಟ್ ಫ್ಲೋರ್ ಬಂದಾಗ ಚೇಂಜ್ ಆಗುತ್ತೆ ಇಲ್ಲ. ಸಾಧಾರಣ ಏನಿರುತ್ತೆ, ಒಂದು ಕಿಚನ್ ಇರುತ್ತೆ, ಒಂದು ಪೂಜಾ ರೂಮ್ ಇರುತ್ತೆ ಅಲ್ವಾ? ಒಂದು ಮನೆ ಅಂತಾರೆ ಒಂದು ಕಿಚನ್, ಒಂದು ಪೂಜಾ ರೂಮ್ ಇರುತ್ತೆ. ಇನ್ನ ರೂಮ್ಸ್ಗಳು, ಟಾಯ್ಲೆಟ್ಗಳು ಅದು ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಕೊಳ್ತಾರೆ. ಹಾಗಾಗಿ ಪೊಸಿಷನ್ಸು ಅಲ್ಲಲ್ಲೇ ಬರಬೇಕಾಗುತ್ತೆ. ಫಸ್ಟ್ ದೊಡ್ಡವರು, ಅದ್ರ ಮೇಲೆ ಇನ್ನೊಬ್ರು, ಅದ್ರ ಮೇಲೆ ಇನ್ನೊಬ್ರು, ಇದು ಒಂದು ರೀತಿಯಲ್ಲಿ ಹೇಳುತ್ತೆ. ಮತ್ತೊಂದು ಏನು ಹೇಳುತ್ತೆ ಅಂತಂತಂದ್ರೆ, ಮನೆಯ ಹಿರಿಯರು ಯಾವಾಗಲೂ ಟಾಪಲ್ಲಿ ಇರಬೇಕು ಅಂತ ಹೇಳುತ್ತೆ. ಮತ್ತೊಂದು ವಾಸ್ತು ಹೇಳುತ್ತೆ, ಮನೆಯ ಹಿರಿಯರು ಯಾವಾಗಲೂ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಎರಡೂ ಕೂಡ ಅದೇ ಸಮಂಜಸವಾಗಿರುತ್ತೆ. ಅದು ಮುಂದೆ ಯಾವಾಗಾರು ಅದ್ರ ಬಗ್ಗೆ ಹೇಳ್ತೀನಿ, ಯಾಕೆ ಏನು ಅಂತ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ, ಮತ್ತೊಬ್ಬರು ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಗುರುಗಳೇ ಒಂದು ಮನೇಲಿ ಟಾಯ್ಲೆಟ್ ಎಷ್ಟಿರಬೇಕು ಅಂತ. ಇಷ್ಟೇ ಇರಬೇಕು ಅಂತ ಏನೂ ಇಲ್ಲ, 1 2 4 ಇಷ್ಟೇ ಇರಬೇಕು ಅಂತ ಏನಿಲ್ಲ. ನಿಮ್ಮ ಮನೆಗೆ ಅನುಕೂಲ ಆಗೋ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ನಿಮ್ಮ ಮನೆ ಎಷ್ಟು ವಿಶಾಲವಾಗಿ ಕಟ್ಟಿರ್ತೀರಾ, ಎಷ್ಟು ರೂಮುಗಳನ್ನು ಕಟ್ಟಿರ್ತೀರಾ, ಅದನ್ನು ನೋಡಿಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಟಾಯ್ಲೆಟ್ಸನ್ನು ಮಾಡ್ಕೋಬೋದು. ಮುಂಚೆ ಎಲ್ಲ ಏನಿತ್ತು, ಟಾಯ್ಲೆಟ್ ಅಂತಂದ್ರೆ ಮನೆಯಿಂದ ಹೊರಗಡೆ ಇತ್ತು. ಈಗ ಹಂಗೆ ಆಗಲ್ಲ, ಯಾಕಂದ್ರೆ ಯಾರಿಗೂ ಕೂಡ ಅಷ್ಟೊಂದು ಅರ್ಧ ಎಕರೆ, ಕಾಲು ಎಕರೆ, 1 ಎಕರೆ, 2 ಎಕರೆ ಮನೆ ಕಟ್ಕೊಳಕ್ ಆಗೋದೇ ಇಲ್ಲ. ಎಸ್ಪೆಷಲಿ ನಮ್ಮ ಬೆಂಗಳೂರು ಅಂತೂ ಆಗೋದಿಲ್ಲ. 20-30 ಒಂದು ಸ್ವಂತ ಜಾಗ ತಗೊಂಡು ಬೆಂಗಳೂರಲ್ಲಿ ಮನೆ ಕಟ್ಟಿದ್ದೀರಿ ಅಂದ್ರೆ ಅದೇ ಗ್ರೇಟ್. ಹಾಗಿರ್ಬೇಕಾದಾಗ ನೀವು ನೋಡ್ಕೋಬೇಕು ಅನುಕೂಲ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ಎಷ್ಟು ಬೇಕೋ ಅಷ್ಟು ಟಾಯ್ಲೆಟ್ಸ್ ಇಟ್ಕೋಬೋದು. ಟಾಯ್ಲೆಟ್ ಎಲ್ಲೆಲ್ಲಿ ಬರಬೇಕು ಅಂತ ಅನ್ನೋದನ್ನ ಹಳೆಯ ಎಪಿಸೋಡ್ಗಳಲ್ಲಿ ಕೊಟ್ಬಿಟ್ಟಿದ್ದೀನಿ. ಏನೇ ಮಾಡಿದ್ರು ಕೂಡ ಒಂದು ಕಾಮನ್ ಟಾಯ್ಲೆಟ್ ಅನ್ನೋದು ಇರಬೇಕು. ಕಾಮನ್ ಟಾಯ್ಲೆಟ್ ಅಂತಂದಾಗ ಅದರಲ್ಲಿ ಬರುವಂಥ ಗೆಸ್ಟ್ಗಳು, ನೆಂಟರು, ಇಷ್ಟರು, ಸ್ನೇಹಿತರು, ಬಂಧು ಬಳಗ ಇವರೆಲ್ಲ ಬಂದು ಅದನ್ನು ಬಳಸ್ಕೊಳ್ಳೋದು, ಆ ಕಾಮನ್ ಟಾಯ್ಲೆಟ್ ಅನ್ನು ಬಳಸ್ಕೊಳ್ಳೋದು ಒಳ್ಳೇದು. ಗೆಸ್ಟ್ ರೂಮ್ ಅಂತ ಮಾಡಿದಿರಾ, ಗೆಸ್ಟ್ ರೂಮಲ್ಲಿ ಒಂದು ಟಾಯ್ಲೆಟ್ ಇದೆ, very good. Master bedroom yes, ದೊಡ್ಡ ಮಗನಿಗೆ ಎಸ್, ದೊಡ್ಡ ಮಗಳಿಗೆ ಎಸ್, ಅಪ್ಪ ಅಮ್ಮನಿಗೆ ಪೇರೆಂಟ್ಸ್ಗೆ ಎಸ್ ಇರಲಿ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋಬೋದು. ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಅನ್ನೋದು ಏನೂ ಇಲ್ಲ. ಕಡಿಮೆ ಇದ್ದಷ್ಟು ಒಳ್ಳೇದು, ಆದರೆ ಜಾಸ್ತಿ ಇದ್ದಷ್ಟು ಮೇಂಟೈನ್ ಮಾಡ್ಕೊಳ್ತೀನಿ ಅಂದರೆ ತೊಂದರೆನೇ ಇಲ್ಲ. ಮೇಂಟೈನ್ ಮಾಡೋದೇನು, ಕ್ಲೀನಾಗಿ ಪರಿಶುದ್ಧವಾಗಿ ಇಟ್ಕೊಳ್ಳೋಂಥದ್ದು. ಓಕೆ, ಈ ರೀತಿ ಮಾಡ್ಕೊಳ್ಳಿ. ಜೀವನದಲ್ಲಿ ಎಲ್ರಿಗೂ ಕೂಡ ಭಗವಂತ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.